ಬಿಸಿಲಿನ ಧಗೆಗೆ ಬೆಂದಿದ್ದ ಬೆಂಗಳೂರಿಗೆ ಮಳೆರಾಯ ತಂಪೆರೆದಿದ್ದಾನೆ. ಮಳೆಯಿಂದ ಸಿಟಿ ಮಂದಿ ಫುಲ್ ಖುಷಿಯಾದ್ರೆ ಹಲವೆಡೆ ವರುಣ ಅವಾಂತರವನ್ನೇ ಸೃಷ್ಟಿಸಿದ್ದಾನೆ. ಸಂಜೆ ಹೊಡೆದ ಮಳೆಗೆ ವಾಹನ ಸವಾರರು ಪರದಾಟವನ್ನು ನಡೆಸಿದ್ರು.
ಬಿರು ಬಿಸಿಲಿಗೆ ಬೆಂದಿದ್ದ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಅಬ್ಬರ ಜೋರಾಗಿದೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಧಾರಾಕಾರ ಮಳೆಯಾಗಿದೆ. ವರುಣ ಆರ್ಭಟಕ್ಕೆ ಒಂದ್ ಕಡೆ ಸಿಟಿ ಜನ ಫುಲ್ ಖುಷಾದ್ರೆ ಮತ್ತೊಂದ್ ಕಡೆ ಅವಾಂತರ ಸೃಷ್ಟಿಯಾಗಿದೆ. ಗಾಳಿ ಸಹಿತ ಸುರಿದ ಜೋರು ಮಳೆಗೆ ವಸಂತನಗರದಲ್ಲಿ ಆಟೋ ಮೇಲೆ ಮರದ ಜೊತೆಗೆ ವಿದ್ಯುತ್ ಕಂಬ ಬಿದ್ದಿದೆ. ಸಂಚರಿಸುತ್ತಿದ್ದ ಆಟೋ ಮುಂಭಾಗವೇ ವಿದ್ಯುತ್ ಕಂಬ ಬಿದ್ದಿದ್ದು ಚಾಲಕ ಜಸ್ಟ್ ಮಿಸ್ ಆಗಿದ್ದಾನೆ. ಇತ್ತ ಜಯಮಾಲ್ ರಸ್ತೆಯ ಸಿಕ್ಯೂಎಎಲ್ ಬಳಿ ಕೆರೆಯಂತಾದ ರಸ್ತೆಯಲ್ಲಿ ಸವಾರ ಪರದಾಡಿದ್ದಾನೆ. ಕೆಟ್ಟು ನಿಂತ ಸ್ಕೂಟಿಯನ್ನ ತಳ್ಳಿಕೊಂಡು ಹೋಗಿದ್ದು, ಇದೇ ವೇಳೆ ನೀರು ಹೋಗುವಂತೆ ಪೊಲೀಸ್ ಸಿಬ್ಬಂದಿ ಕಸ ಕ್ಲೀನ್ ಮಾಡಿದ್ರು. ಮಳೆ ಹೊಡೆತಕ್ಕೆ ಪೋಟ್ರಿ ಟೌನ್ನಲ್ಲಿ ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗಿದೆ. ಇಡೀ ಏರಿಯಾ ಜಲಾವೃತವಾಗಿದ್ದು ಓಡಾಡಲು ಸ್ಥಳೀಯರು ಪರದಾಡುವಂತಾಯಿತು. ಆರ್ಆರ್ ನಗರದಲ್ಲಿ ಮೆಟ್ರೋ ಅವೈಜ್ಞಾನಿಕ ಕಾಮಗಾರಿಯಿಂದ ಮೆಟ್ರೋ ನಿಲ್ದಾಣದ ಬಳಿ ವಾಹನ ಸವಾರರು ಪರದಾಡಿದ್ರು. ಡ್ರೈನೇಜ್ಗೆ ಪೈಪ್ ಸಂಪರ್ಕ ಕಲ್ಪಿಸುವ ಬದಲು ನೇರವಾಗಿ ರಸ್ತೆಗೆ ನೀರು ಬಿಟ್ಟಿದ್ದು ರಸ್ತೆಯಲ್ಲೇ ನೀರು ಹರಿಯುತ್ತಿದೆ.
ಮಳೆ ಬಂತು, ಮಳೆಯಿಂದ ಬಂದು ಪೂರ್ತಿ ಎಲ್ಲ ಗುಂಡಿ ಆಗ್ಬಿಟ್ಟು ಸ್ವಲ್ಪ ಇತ್ತು, ಮತ್ತೆ ಇವಾಗ ಹಂಗೆ ಸ್ಪ್ರೆಡ್ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ನಾವಿರೋದು ಈ ಕಡೆ ಸದ್ಯಕ್ಕೆ ಇವಾಗ ಇಲ್ಲ ಇಲ್ಲಾಗಿದೆ.
ಹ್ಮ್ ಪಾಟ್ರಿ ಟೌನ್ ಅಲ್ಲಿ. ಹ್ಮ್ ಹ್ಮ್
ಮತ್ತೆ ಇದೇನಾದ್ರೂ ಇವಾಗ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಾವು ಕ್ಲಿಯರೆನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಈ ಮೆಟ್ರೋ ಅವರು.
ಯಾರು? ಹ್ಮ್
ಅಕಸ್ಮಾತ್ ಆಗಿಲ್ಲ ಅಂದ್ರೆ ಬೆಳಿಗ್ಗೆ ಹೋರಾಟ ಮಾಡೋದು ಖಂಡಿತ.
ಬೆನ್ನಿಗಾನಹಳ್ಳಿ ರೈಲ್ವೆ ಬ್ರಿಡ್ಜ್ ಹಾಗೂ ವಸಂತನಗರ ರೈಲ್ವೆ ಕೆಳ ಸೇತುವೆ ಬಳಿ ನಿಂತ ನೀರಿನಲ್ಲಿ ಸಂಚರಿಸಲು ವಾಹನ ಸವಾರರು ಹರಸಾಹಸ ಪಟ್ರು. ಪುಲಕೇಶಿ ನಗರದಲ್ಲಿ ನೀರಿನಿಂದ ತುಂಬಿದ ರಸ್ತೆಯಲ್ಲಿ ಸವಾರರು ಸಂಚಾರ ಮಾಡಿದ್ರು. ಇತ್ತ ಕೆಆರ್ ಮಾರ್ಕೆಟ್ನಲ್ಲಿ ಮಳೆಯಿಂದ ವ್ಯಾಪಾರಸ್ಥರು ಪರದಾಡಿದ್ರು. Hulimavu race course, K R circle, Gali Anjaneya ದೇವಸ್ಥಾನದ ಬಳಿ ಸೇರಿದಂತೆ ಹಲವೆಡೆ ಮಳೆ ನೀರಿಗೆ ಜನರು ಸುಸ್ತಾಗಿದ್ದಾರೆ.
ಮಳೆ ಬೇರೆ ಬಂದಿರೋ ಕಾರಣಕ್ಕಾಗಿ ಈ ರೀತಿಯಾದಂತಹ ಅವಾಂತರ ಆಗಿರೋದು. ಸೊ ಇದನ್ನ ಸರಿಪಡಿಸುವಂತ ಕಾರ್ಯಕ್ಕಾಗಿ ಯಾವ ಕಾರಣಕ್ಕಾಯ್ತು ಏನಿಲ್ಲ ಅಂತ ಹೇಳಿ ವೀಕ್ಷಣೆ ಮಾಡ್ತಿರುವಂತಹ ದೃಶ್ಯಗಳು ಕೂಡ ಬಿ ಎಂ ಆರ್ ನ ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಇದು ಫ್ರೇಜರ್ ಟೌನ್ ಮತ್ತು ಪಾಟ್ರಿ ಟೌನ್ ನ ಪಕ್ಕದಲ್ಲಿರುವಂತಹ ರಸ್ತೆ ಸಂಚಾರವನ್ನು ಕೂಡ ಈಗ ಬಂದ್ ಮಾಡಿ ಜನರು ಯಾರು ಕೂಡ ಓಡಾಡದಿರೋ ರೀತಿಯಾಗಿ ನಿರ್ಬಂಧವನ್ನು ಕೂಡ ಹಾಕಿದ್ದಾರೆ. ಬೆಂಗಳೂರಿನ ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.